ಹೆಲೋ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಸುಮಾರು ಎರಡುನೂರ ಐವತ್ತರಿಂದ ಮುನ್ನೂರರಷ್ಟು ಗಾದೆ ಮಾತುಗಳನ್ನು ನೋಡಿದ್ದೀವಿ, ಓಕೆನಾ? ಸೊ ಇವತ್ತೇನು ಮಾಡೋಣ ಅಂತಂತಂದರೆ ಒಂದು ಗಾದೆ ಮಾತನ್ನು ಸಂಪೂರ್ಣವಾಗಿ ವಿವರಣೆಯೊಂದಿಗೆ ನೋಡೋಣ. ಗಾದೆ ಮಾತು ಯಾವುದಪ್ಪ ಅಂತಂದರೆ ಕೈ ಕೆಸರಾದರೆ ಬಾಯಿ ಮೊಸರು. ಮೊದಲು ಏನು ಮಾಡಬೇಕಪ್ಪ ಅಂತಂದರೆ ಇದಿಷ್ಟು ಪ್ಯಾರ ಎಲ್ಲ ಗಾದೆಗಳಿಗೆ ಸೇಮ್ ಆ್ಯಸ್ it is ಬರಿಬೇಕು. ಇದು ಮೊದಲನೇದೇ ಪ್ಯಾರಾಗ್ರಾಫು. ಓಕೆ, ಏನಿದೆ ಅದರಲ್ಲಿ ಅಂತಂತಂದರೆ ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಇವುಗಳಲ್ಲಿ ಜೀವನ ಮೌಲ್ಯಗಳು ಅಡಗಿವೆ. ಆದ್ದರಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತು ಜನಜನಿತವಾಗಿದೆ. ಗಾದೆಗಳು ವೇದಗಳಿಗೆ ಸಮಾನ ಎಂದು ಹೇಳುತ್ತಾರೆ. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತವೆ. ಸೊ ಈ ಪ್ಯಾರಾಗ್ರಾಫನ್ನು ನಾವು ಪ್ರತಿಯೊಂದು ಗಾದೆಗೆ ಬರೀಲೇಬೇಕಾದಂಥದ್ದು, ಓಕೆನಾ? ಇದು ಕಾಮನ್ ಆಗಿರುತ್ತೆ ಈ ಮೊದಲನೇ ಪ್ಯಾರ. ಎರಡನೇ ಪ್ಯಾರಾಗ್ರಾಫಲ್ಲಿ ಏನು ಬರಿಬೇಕಪ್ಪ ಅಂತಂದರೆ ಈ ಗಾದೆ ಮಾತಿಗೆ ಸಂಬಂಧಪಟ್ಟಂತೆ ಬರಿಬೇಕು. ಕನಕದಾಸರು ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಎಂದು ಹಾಡಿದ್ದಾರೆ. ಎಲ್ಲರೂ ಮಾಡುವುದು ಬದುಕಲು ಮೂಲ ದ್ರವ್ಯವಾದ ಊಟಕ್ಕಾಗಿಯೇ. ಪ್ರತಿಯೊಬ್ಬ ವ್ಯಕ್ತಿಯು ತನಗೆ ಬರುವ ವೃತ್ತಿಯನ್ನು ಸ್ವೀಕರಿಸಿ ದುಡಿಯುತ್ತಾನೆ. ಕೆಲವರಿಗೆ ಮೈಮುರಿದು ದುಡಿಯುವುದೆಂದರೆ ಕಷ್ಟ, ಹಲವರಿಗೆ ದುಡಿಮೆಯೇ ದೇವರು. ದುಡಿದರೆ ಪ್ರತಿಫಲ ದೊರೆಯುತ್ತದೆ. ಮಳೆಗಾಲದಲ್ಲಿ ರೈತ ಕೈಕಾಲುಗಳಿಗೆ ಕೆಸರಾಗುತ್ತದೆ ಎಂದು ಸುಮ್ಮನಾಗುವುದಿಲ್ಲ. ಹೊಲಕ್ಕೆ ಹೋಗಿ ಬೀಜ ಬಿತ್ತಿ ಬೆಳೆ ಬೆಳೆಯುತ್ತಾನೆ. ಅನಂತರ ಸುಖವಾಗಿ ಹೆಂಡತಿ ಮಕ್ಕಳೊಂದಿಗೆ ಬಾಳುತ್ತಾನೆ. ಕೈ ಕೆಸರಾದರೇನೆ ಬಾಯಿ ಮೊಸರಾಗುವುದು. ದುಡಿಮೆ ಮಾಡಿದ್ದರಿಂದ ಭೂ ಭೂಮಿ ತಾಯಿ ರೈತನಿಗೆ ಒಳ್ಳೆಯ ಬೆಳೆ ನೀಡುತ್ತಾಳೆ. ಈ ಗಾದೆ ಕೇವಲ ರೈತಾಪಿ ಮಂದಿಗೆ ಸೀಮಿತವಾಗಿಲ್ಲ, ದುಡಿಯುವ ಎಲ್ಲ ವರ್ಗದ ಜನರಿಗೂ ಅನ್ವಯವಾಗುತ್ತದೆ. ಕೆಲಸ ಮಾಡುವುದರಿಂದಲೇ ಬದುಕು ಹಸನಾಗುತ್ತದೆ. ಯಾರು ಉದ್ಯೋಗಿಯಾಗಿ ದುಡಿಯುತ್ತಾನೋ ಆತ ಕ್ರಿಯಾಶೀಲನಾಗಿರುತ್ತಾನೆ, ಬುದ್ಧಿವಂತನಾಗಿರುತ್ತಾನೆ. ಉದ್ಯೋಗ ಯಾವುದೇ ಆಗಿರಲಿ ಶ್ರದ್ಧೆಯಿಂದ ಮಾಡಿದರೆ ದುಡಿದವನು ದುಡ್ಡು ಗಳಿಸುತ್ತಾನೆ. ದುಡಿಮೆಯ ಮಹತ್ವವನ್ನು ಈ ಗಾದೆ ಸೊಗಸಾಗಿ ವಿವರಿಸುತ್ತದೆ. ಕಾಯಕವೇ ಕೈಲಾಸ ಎಂಬ ಶರಣರ ಮಾತು ನೆನಪಾಗುತ್ತದೆ.
ಕೆಸರು ಮೊಸರುಗಳು ಎರಡು ವಿರುದ್ಧ ಪದಗಳಾಗಿದ್ದರೂ ಪ್ರಾಸದ ದೃಷ್ಟಿಯಿಂದ ಮನಸ್ಸಿಗೆ ಮುದ ನೀಡುತ್ತದೆ. ಯಾರು ದುಡಿಮೆಯಿಂದ ಪಲಾಯನ ಮಾಡುತ್ತಾರೋ ಅವರಿಗೆ ದಕ್ಕುವುದು ಮೊಸರಲ್ಲ, ಕೆಸರೆಂಬುದನ್ನು ಗಾದೆ ಧ್ವನಿಸುತ್ತದೆ. ಸೊ ಈ ರೀತಿಯಾಗಿ ನೀವು ಗಾದೆ ಬಗ್ಗೆ ನಿಮಗೆ ಏನು ಅರ್ಥ ಆಗುತ್ತೆ, ಅದರಿಂದ ಯಾವ ಒಂದು ಸಾರಾಂಶವನ್ನು ಬೀರುತ್ತೆ ಅನ್ನೋದನ್ನು ಎರಡನೇ ಪ್ಯಾರಾಗ್ರಾಫಲ್ಲಿ ಬರಿಬೇಕು. ಆ ಗಾದೆಗೆ ಸಂಬಂಧಪಟ್ಟಂತೆ ಬರಿಬೇಕು. ಸೊ ಒಂದನೇ ಪ್ಯಾರಾಗ್ರಾಫ್ ಮಾತ್ರ ಇದನ್ನೇ same as it is copy ಮಾಡಬೇಕು. ಇದನ್ನೇ ಅಂತಂತಂದರೆ ಗಾದೆಗಳ ಬಗ್ಗೆ, ಗಾದೆಗಳ ಮಹತ್ವ ಏನು ಅನ್ನೋದ್ರ ಬಗ್ಗೆ ಬರಿಬೇಕು ಮೊದಲನೇ ಪ್ಯಾರಾಗ್ರಾಫು. ಓಕೆನಾ? ಎರಡನೇ ಪ್ಯಾರಾಗ್ರಾಫ್ ಏನು ಮಾಡಬೇಕು? ಪರ್ಟಿಕ್ಯುಲರ್ ಗಾದೆಗೆ ಸಂಬಂಧಿಸಿದಂತೆ ಬರಿಬೇಕು. ಓಕೆನಾ? ಸೊ ಈ ರೀತಿ ಗಾದೆಯನ್ನು ನಾವು ವಿವರಣೆ ಮಾಡಬೇಕು. ಎಕ್ಸಾಮ್ಸ್ಗಳಲ್ಲಿ ಈ ರೀತಿ ಬರೆದಿದ್ದೆ ಅಂದರೆ ನಿಮಗೆ ಕಂಪ್ಲೀಟ್ ಮಾರ್ಕ್ಸ್ ದೊರೆಯುತ್ತವೆ. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ Grammar ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.